ಕೊಪ್ಪಳ ಜಿಲ್ಲೆಯ ಬನ್ನಿಕೊಪ್ಪ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಎಂವಿ ರವಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ನಾಗರಾಜ ವೆಂಕಟಾಪುರ, ವೀರನಗೌಡ ಮತ್ತು ರೈತರು ಅಭಿಯಾನದಲ್ಲಿ ಉಪಸ್ಥಿತರಿದ್ದರು.
ರೈತ ಬಾಂಧವ ಇಟ್ಟು ಆರಿದ ಮ್ಯಾಗೆ ಬೀಜ ಬಿತ್ತಬೇಕು. ಬಿತ್ತಿದ್ರೆ ಏನಾಗ್ತದೆ ಅಂದ್ರೆ ನಿಮಗೆ ರೈಜೋಬಿಯಂ ಇರ್ತಲ್ಲ, ಅದು ಪುಡಿ ಗಂಟು ಮಾಡಿ ಏನಾಗ್ತದೆ ಅಂದ್ರೆ ಸಾರಜನಕ ಹಿಡ್ಕೊಳ್ಳೋ ಶಕ್ತಿ ಕೊಡ್ತದೆ.
ದೂರದರ್ಶನದೊಂದಿಗೆ ನಾಗರಾಜ ವೆಂಕಟಾಪುರ, ರೈತರಿಗೆ ಉಪಯುಕ್ತ ಮಾಹಿತಿ ನೀಡಲಾಯಿತು. ಬೆಳೆಗಳಿಗೆ ಸಹಕಾರಿಯಾಗುವ ಬಿತ್ತನೆ ಬೀಜ, ರಸಗೊಬ್ಬರ ಮತ್ತಿತರ ವಿಷಯಗಳ ಬಗ್ಗೆ ತಿಳಿಸಲಾಯಿತು ಎಂದರು.
ಕಾಲಕ್ಕೆ ತಕ್ಕಂತೆ ಆ ಬೀಜ ಬೀಜ ಬೀಜಗಳನ್ನ ಕೊಡೋದು, ಜೊತೆಗೆ ಆ ಏನು D A P twenty two ಇಪ್ಪತ್ತು ಇಪ್ಪತ್ತು ಗೊಬ್ಬರ ಇರ್ಬೋದು, ಇವು- ಇವು, ಆ, ಸಂಯುಕ್ತ ರಸಗೊಬ್ಬರಗಳನ್ನ ಆ, ಏನು ಸಪ್ಲೈ ಮಾಡ್ತಾ ಇದ್ದಾರೆ. ಅದರಿಂದ ರೈತರ ಆದಾಯ ದ್ವಿಗುಣಗೊಳ್ಳುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಒಂದು ಉತ್ತಮವಾಗಿ
ವೀರನಗೌಡ, ಬೀಜ, ಕೀಟ, ರೋಗಬಾಧೆ ಮತ್ತು ಮಣ್ಣಿನ ಫಲವತ್ತತೆಯ ಬಗ್ಗೆ ರೈತರಿಗೆ ಮಾಹಿತಿ ನೀಡಲಾಯಿತು. ಆ ಮೂಲಕ ರೈತರು ಸ್ವಾವಲಂಬಿಗಳಾಗಿ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುವ ಬಗ್ಗೆ ಸಲಹೆ ನೀಡಲಾಯಿತು ಎಂದು ತಿಳಿಸಿದರು.
ಮತ್ತು ವೈಜ್ಞಾನಿಕ ಕೃಷಿಯನ್ನ ಯಾವ ರೀತಿಯಾಗಿ ಮಾಡಿದ್ರೆ ರೈತರು ತಾವು ಸ್ವಾವಲಂಬಿಯಾಗಿ ಆರ್ಥಿಕವಾಗಿ ಪ್ರಗತಿ ಹೊಂದಲಿಕ್ಕೆ ಯಾವ ರೀತಿಯಾಗಿ ಅನುಕೂಲ ಆಗ್ತಕ್ಕಂಥದ್ದನ್ನ ಸವಿಸ್ತಾರವಾಗಿ ಇವತ್ತು ಕೃಷಿ ವಿಜ್ಞಾನಿಗಳ ತಂಡ ನಮ್ಮ ಗ್ರಾಮದಲ್ಲಿ ರೈತ ಬಾಂಧವರಿಗೆ ಮಾಹಿತಿಯನ್ನು ನೀಡಿದೆ.
ಡಾಕ್ಟರ್ ಎಂವಿ ರವಿ, ಮಳೆ ವಿವರಣೆ ಮತ್ತು ಬಿತ್ತನೆ ಬೀಜ, ರಸಗೊಬ್ಬರ ಆಯ್ಕೆ, ಮಣ್ಣಿನ ಫಲವತ್ತತೆಯ ಬಗ್ಗೆ ಮಾಹಿತಿ ನೀಡಲಾಯಿತು. ತಂತ್ರಜ್ಞಾನ ಬಳಸಿಕೊಂಡು ಬೆಳೆ ಬೆಳೆದು ಆದಾಯ ಹೆಚ್ಚಿಸಿಕೊಳ್ಳುವಂತೆ ರೈತರಿಗೆ ಸೂಚಿಸಲಾಯಿತು ಎಂದರು.
ರೀತಿ ಇವತ್ತಿನ ದಿವಸ ಗೊಬ್ಬರಗಳ ಒಂದು ಕರ ಗೊಬ್ಬರಗಳ ಒಂದು ಕಡಿತ ಆಗ್ತಾ ಇರೋದ್ರಿಂದ ಇವತ್ತು ನ್ಯಾನೋ ಇವತ್ತು ಡಿ ಎ ಪಿ ಸಿಗ್ತಾ ಇಲ್ಲ. ಈ ಡಿ ಎ ಪಿಯನ್ನ ಸಿಗದೇ ಇರೋ ಕಾರಣ ನ್ಯಾನೋ ಡಿ.